ಪ್ರತಿಯೊಬ್ಬ ಮನುಷ್ಯ ಕಾಲಿರಲಿ ಕೈ ಇರಲಿ, ಅವ್ರವ್ರ ಜೀವನನ ಅವರೇ ನಿಭಾಯಿಸಬೇಕು. ಬೇರೆ ಯಾರು ಬಂದು ಅವ್ರ ಜೀವನನ ನಿಭಾಯಿಸೋದಿಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ರೂ 10 ಗಂಟೆ ಅಷ್ಟರಲ್ಲಿ ಕ್ಲಾಸಿಗಲ್ಲಿ ರೀಚ್ ಆಗೋಕೆ ಆಗ್ತಾನೇ ಇಲ್ಲ. 10:15 ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಅರ್ಧ ಗಂಟೆನೇ ತೊಗೊತೀನಿ ನಾನು. ಒಂದೊಂದು ಸಾರಿ ಅಷ್ಟು ಲೇಟ್ ಆಗಿಬಿಡುತ್ತೆ. ಆ ರೋಡ್ ಬೇರೆ, ಆ ಕಮ್ಮನಹಳ್ಳಿ ರೋಡು, ದೇವ್ರೇ ಯಾವಾಗೂ ಟ್ರಾಫಿಕ್ ಜಾಮಪ್ಪ. ಅಲ್ಲೋದ್ರೆ ಸಾಕು ಸಿಕ್ಕಾಕತ್ತೀನಿ, ಬೆಳಗ್ಗೆನೂ ಸಿಕ್ಕಾಕತ್ತೀನಿ, ಮಧ್ಯಾಹ್ನ ಬಿಸಿಲಲ್ಲೂ
ಕಬ್ಬಿಣದ ಪಾತ್ರೆಯಲ್ಲಿ ಮೆಹಂದಿ ಕಲಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಬರೀ ಮೊಸರು ಮತ್ತು ನೀರು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ನಿಂಬೆಹಣ್ಣು ಮತ್ತು ಟೀ ಪುಡಿ ಬೇಯಿಸಿರೋಂಥ ನೀರು ಇದನ್ನೆಲ್ಲ ಹಾಕ್ಬೋದು. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಇದು ನೂಪುರ್ ಹೆನ್ನ ಅಂತ ಇದೆ. 100% ಪ್ಯೂರ್ ಹೆನ್ನ ಅಂತ ಹಾಕಿದ್ದಾರೆ. ಸೊ ಪೌಡ್ರ್ ಇದು. ಈ ಪೌಡ್ರನ್ನ ತಗೊಂಡು ಬಂದು ನಾನು ಕಲಸೋದು. ತಿಂಗಳಿಗೆ ಇಲ್ಲ ಒಂದೂವರೆ ತಿಂಗ್ಳಿಗೆ ಒಂದು ಸಾರಿ ಹಾಕೋತೀನಿ. ಯಾಕಂದರೆ ವೈಟ್ ಹೇರ್ಸ್ ಇದೆಯಲ್ಲ, ಸ್ವಲ್ಪ ಡಾರ್ಕ್ ಕಲರ್ ಕಾಣಲಿ ಅಂತ. ಯಾವಾಗಲೂ ಏನು ಅಪ್ಲೈ ಮಾಡಲ್ಲ. ಇದು ಕಲ್ಲರು ವೈಟು ಹೇರಲ್ಲಿ ಆ ಕಲರ್ ಇರೋವರೆಗೂ ಅಷ್ಟೇ, ಆಮೇಲೆ ಮತ್ತೆ ಕಲಿಸ್ಬಿಟ್ಟು ಹಾಕಬೇಕಾಗುತ್ತೆ. ಬಟ್ ಇದನ್ನು ತೊಳೆಯೋದು ಒಂದು ದೊಡ್ಡ ಕಷ್ಟನಪ್ಪ. ಇದಕ್ಕೆ ಮೊಟ್ಟೆ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಗ್ ವೈಟ್ ಅಂತ ಹೇಳ್ತಾರಲ್ಲ, ವೈಟ್ ಮಾತ್ರ ಹಾಕಬೇಕು, ಎಲ್ಲೋದು ಹಾಕ್ಬಾರ್ದು. ಬಟ್ ಇವಾಗ ಅರ್ಜೆಂಟಿಗೆ ಹಿಂಗೆ ಕಲಸಿಡ್ತಾಯಿದ್ದೀನಿ. ಇದು ಆಲ್ಮೋಸ್ಟು ಕಲಸಾದ್ಮೇಲೆ ನಾವು 3 ಅವರು ಇಲ್ಲ 5 ಅವರ್ ಆದರೂ ಇಡಬೇಕಾಗುತ್ತೆ, ಆಮೇಲೆ ತಲೆಗೆ ಹಾಕೋಬೇಕು. ಬಟ್ ಹಂಗೂ ಬೇಡ, ನಮಗೆ ಇನ್ನೂ ಕಲರ್ ಚೆನ್ನಾಗಿ ಬರಲಿ ಅಂತ ಅನಿಸಿದರೆ ನೀವು ಒಂದು ನೈಟು ರೆಸ್ಟಿಗೆ ಬಿಟ್ಟುಬಿಡಿ. ನಾಳೆ ಬೆಳಗ್ಗೆ ಎದ್ಬಿಟ್ಟು ಹಾಕೊಂಡ್ರೆ ಓಕೆ, ಆವಾಗ ಚೆನ್ನಾಗಿರುತ್ತೆ ಕಲರ್ಸು, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಆದಷ್ಟು ನ್ಯಾಚುರಲ್ ಆಗಿರೋವಂಥ ಐಟಮ್ಸ್ನ ಯೂಸ್ ಮಾಡಬೇಕು. ಇವಾಗ ಇದು ಪೌಡ್ರು ಬಂದು ನ್ಯಾಚುರಲ್ ಹೆನ್ನ ಪೌಡ್ರೇ. ಬಟ್ ನಾವು ಕಲ್ಲರು ಅದು ಇದು ಅಂತ ಹೇಳ್ಬಿಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಹಾಳಾಗ್ಬೋದು. ಕೆಲವೊಬ್ರಿಗೆ ಅದು ತಲೆಗೆ ಹಿಡಿದೇ ಇರ್ಬೋದು. ಅದು ಒಬ್ಬೊಬ್ಬರು ಏನಾದ್ರು ಯೂಸ್ ಮಾಡೋದು ತುಂಬ ತಲೆನೋವು ಬರುತ್ತೆ ನೋಡಿ. ಅದೆಲ್ಲ ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದಾಗ ನನಗಂತೂ ಮೊದಲೇ ಆಗಲ್ಲ ಅದು. ನಾನು ಅದನ್ನು ಯಾವತ್ತೂ ಹಾಕ್ಕೊಳ್ಳೋದು ಇಲ್ಲ ನಾನು. ಸೊ ನಾನು ಅದಕ್ಕೆ ಹಿಂಗೆ ನ್ಯಾಚುರಲಾಗಿ ಇರೋವಂಥದ್ದನ್ನ ನಾನು ಮಾಡ್ತಾಯಿರ್ತೀನಿ. ನೋಡಿ, ಮೊಸರು ಹಾಕಿರೋದಕ್ಕೆ ಈ ಬಾಣಲಿ ಏನಾಗುತ್ತೆ, ಇಲ್ಲಿ ಬ್ಲ್ಯಾಕ್ ಕಲರು ಫಾರ್ಮ್ ಆಗ್ತಾ ಇರುತ್ತೆ, ಇಲ್ಲೆಲ್ಲ ಗ್ರೀನ್ ಇರುತ್ತೆ. ಇದು ನೋಡಿ, ನಾಳೆಗೆ ಬಿಟ್ಟರೆ ಇನ್ನೂ ಫುಲ್ಲು ಮೇಲೆಲ್ಲ ಬ್ಲ್ಯಾಕ್ ಕಲರ್ ಬಂದ್ಬಿಟ್ಟಿರುತ್ತೆ. ಕಬ್ಬಿಣದ ಪಾತ್ರೆಗೆ ಇದು ರಿಯಾಕ್ಷನ್ ಆಗುತ್ತೆ, ಮೊಸರು ನಿಂಬೆಹಣ್ಣು ಏನಾದರೂ ಹಾಕಿದರೆ.
ಮನೆಗೆ ಬಂದರೆ ತುಂಬ ಸಾಕಾಗ್ಬಿಟ್ಟಿತ್ತು. ಅದು ಹೆಂಗೆ ಮಲ್ಕೊಂಡೋ ಏನು ಕತೆನೋ ಗೊತ್ತೇ ಆಗಿಲ್ಲ ನನಗೆ, ಹಂಗೆ ಮಲ್ಕೊಬಿಟ್ಟಿದ್ದೀನಿ. ಅಲ್ಲಿ ಮಲಗಿದ್ರೆ ಬಾಡಿಗೆ ಎಷ್ಟೊಂದು ರೆಸ್ಟ್ ಬೇಕಾಗುತ್ತೆ. ನಾನು ಈ ನಡುವೆ ಎಲ್ಲ ದಿನ ಬೆಳಗ್ಗೆ ಹೋಗು ಸಾಯಂಕಾಲ ಬಾ ಅಂತ ಓಡಾಡಿ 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 ಹಿಂಗೂ ಆಗ್ಬಿಟ್ಟಿದ್ದೀನಿ. ಮತ್ತು ಈ ಕತೆ ನೋಡಿ ಹೆಲ್ತ್ ಇಶ್ಯೂ ಆಗಿಬಿಟ್ರೆ ಹಿಂಗೇನೆ ಜ್ವರ ಬಂತು, ಅದಾದಮೇಲೆ ಈ ಲೂಸ್ ಮೋಷನ್ದು ಅದು ಇದು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೀನಿ ಸಿಕ್ಕಾಪಟ್ಟೆ. ಆಮೇಲೆ ಏನೋ ಒಂದು ಊಟ ಎಫೆಕ್ಟ್ ಆಯಿತು ಅಂದರೆ ಎಲ್ಲರೂ ಹೊರಗಡೆ ತಿಂದಾಗ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ ಒಂದೊಂದು ಸಾರಿ.
ಅದಕ್ಕೆ ಏನೇನೋ ಆ್ಯಂಟಿಬಯೋಟಿಕ್ಕು ಅದು ಇದು ಏನೇನೋ ಕೊಟ್ಟಿದ್ದರು. ಆ ಬಾಷ್ ಕಂಪ್ನೀಲಿ ನಿಜವಾಗ್ಲೂ ಫ್ರೀಯಾಗಿ ನೋಡಿದರು, ಅದೊಂದು ಖುಷಿ ಆಯಿತು. ಅಲ್ಲಿ ಎಲ್ಲ ಫೆಸಿಲಿಟಿ ಇದೆಯಪ್ಪ. ಒಂದು ಡಾಕ್ಟ್ರ್ ಆಗಿರ್ಬೋದು, ಕ್ಲಿನಿಕ್ ಆಗಿರ್ಬೋದು, ಸಡನ್ಲಿ ಏನಾದರೂ ಹೆಲ್ತ್ ಇಶ್ಯೂ ಆಯಿತು ಅಂದ್ರೂ ಅಲ್ಲಿ ಅಡ್ಮಿಷನು ಮಾಡ್ತಾರೆ. ಆ ಥರ ಒಂದು ಫೆಸಿಲಿಟಿ ಇದೆ. ಫೈಯರ್ ಇಂಜಿನ್ ಇದೆ, ಆ್ಯಂಬುಲೆನ್ಸ್ ಇದೆ, ಚೆನ್ನಾಗಿದೆ. ಅಲ್ಲಿ ಪೂರ್ತಿ ಕಂಪ್ಲೀಟ್ ಒಂದು ಫ್ಯಾಕ್ಟ್ರಿ ದೊಡ್ಡದಾಗಿ ಚೆನ್ನಾಗೂ ಇದೆ, ಎಲ್ಲ ಫೆಸಿಲಿಟಿ ಕೂಡ ಇದೆ ಅಲ್ಲಿ. ನನಗೆ ಅಲ್ಲಿ ಕರ್ಕೊಂಡೋದಾಗ ಅವ್ರು ವರ್ಕರ್ ಆದರೆ ನೋಡ್ತಾರೆ, ನಮ್ಮನ್ನು ಯಾರು ಅಂತ ನೋಡ್ತಾರೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಆ ಸರು ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಒಳಗಡೆ ಕರ್ಕೊಂಡೋಗಿ ಏನಾಗಿದೆ, ಏನು ಕತೆ, ಯಾಕಾಯಿತು, ಹೆಂಗಾಯಿತು, ಏನು ಕತೆ ಎಲ್ಲ ಕೇಳಿದರು. ಹೊರಗಡೆ ತಿಂದ್ರಾ, ನಾನ್ ವೆಜ್ ತಿಂದಿದ್ರಾ ಅಂತ. ನಾನ್ ವೆಜ್ ಏನೂ ತಿಂದಿರಲಿಲ್ಲ. ಆ್ಯಕ್ಚುಲಿ ಮಂತ್ರಾಲಯಕ್ಕೆ ಹೋದಾಗ ಇದು ಸ್ಟಾರ್ಟ್ ಆಗಿದ್ದು ಕತೆ. ಮಂತ್ರಾಲಯಕ್ಕೆ ಹೋಗಿ ಬಂದಾದ್ಮೇಲೆ ಈ ನಡುವೆ ಎಲ್ಲ ಸ್ವಲ್ಪ ಮನೆಯಲ್ಲಿ ಎಲ್ಲೂ ಮಾಡ್ಕೊಳಕ್ಕಾಗ್ತಿಲ್ಲ. ಆಮೇಲೆ ಇವರು ಊಟ ಕೊಡ್ತಾಯಿದ್ರು, ಹೆಂಗೋ ಆಗ್ತಿತ್ತು. ಬಟ್ ಏನು ಮಾಡೋದು, ಇವಾಗ ಮನೇಲೇ ಇರ್ತಾಯಿಲ್ಲ. ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲಿ ಎಲ್ಲೋ ತಿಂತೀನಿ, ಇಲ್ಲೆಲ್ಲೋ ತಿಂತೀನಿ, ಅವ್ರು ಹೆಂಗೆ ಮಾಡಿರ್ತಾರೋ ಏನು ಕತೆನೋ. ಹೀಗಾಗಿ ಕತೆ ಹಿಂಗಾಗ್ಬಿಡ್ತು ಅಂತ ತಲೆ ಕೆಟ್ಟೋಗ್ಬಿಡ್ತದೆ. ಬಂದು ಮಲಗಿ ಸಿಕ್ಕಾಪಟ್ಟೆ ಬೇಡ ಬೇಡ ನಿದ್ದೆ ಹೋಗ್ಬೇಡ ಅಂತ ಕಣ್ಣನ್ನು ಇದು ಮಾಡಿದ್ರು ಅದು ಕಣ್ಣು ನಿಲ್ತಾಯಿಲ್ಲ. ಹಂಗೆ ಬಾಡಿ ನೋವು ಬಂದಿದೆ, ಸಖತ್ತಾಗಿ ನಿದ್ದೆ ಬಂದುಬಿಟ್ಟಿದೆ, ಮಲಗಿಬಿಟ್ಟಿದ್ದೀನಿ. ಕಸ ಗುಡಿಸ್ದೆ ಅಷ್ಟೇ, ಬಂದು ಏನೂ ಮಾಡಿಲ್ಲ. ಇವಾಗ ನೋಡಿದ್ರೆ ಒಂದು ವಾರ 15 ದಿನದಿಂದ ಈ ಬಟ್ಟೆ ಆ ಬಟ್ಟೆ ಎಲ್ಲ ಹಂಗೆ ಕೂತಿದ್ದಾವೆ, ಮಡಚಿಲ್ಲ. ಅದಕ್ಕೆ ಇವಾಗ ಟೈಮ್ ಆಲೇ 7:40 ಆಗ್ಬಿಟ್ಟಿದೆ. ಸ್ನಾನ ಬೇರೆ ಮಾಡಬೇಕು, ಬಟ್ಟೆ ಬೇರೆ ಮಡಚಬೇಕು, ಎಲ್ಲ ಯಾವಾಗ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ರೂ 10 ಗಂಟೆ ಅಷ್ಟರಲ್ಲಿ ಕ್ಲಾಸಿಗೆ ಅಲ್ಲಿ ರೀಚ್ ಆಗೋಕೆ ಆಗ್ತಾನೇ ಇಲ್ಲ. 10:15 ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಅರ್ಧ ಗಂಟೆನೇ ತೊಗೊತೀನಿ ನಾನು. ಒಂದೊಂದು ಸಾರಿ ಅಷ್ಟು ಲೇಟ್ ಆಗಿಬಿಡುತ್ತೆ. ಆ ರೋಡ್ ಬೇರೆ, ಆ ಕಮ್ಮನಹಳ್ಳಿ ರೋಡು, ದೇವರೇ ಯಾವಾಗೂ ಟ್ರಾಫಿಕ್ ಜಾಮಪ್ಪ. ಅಲ್ಲೋದ್ರೆ ಸಾಕು ಸಿಕ್ಕಾಕತ್ತೀನಿ, ಬೆಳಗ್ಗೆನೂ ಸಿಕ್ಕಾಕತ್ತೀನಿ, ಮಧ್ಯಾಹ್ನ ಬಿಸಿಲಲ್ಲೂ ಸಿಕ್ಕಾಕತ್ತೀನಿ, ಒಳ್ಳೆ ಕಾಗೆ ಥರ ಆಗ್ಬಿಟ್ಟಿದ್ದೀನಿ. ಆ ಬಿಸಿಲಲ್ಲಿ ಓಡಾಡಿ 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 ಇನ್ನೇನೋ ಝೊಮ್ಯಾಟೊ ಫುಡ್ ಡೆಲಿವರಿ ಜಾಬ್ ಸ್ಟಾರ್ಟ್ ಮಾಡಿದರೆ ನನ್ನನ್ನು ಯಾರು ಅಂತ ಕಂಡುಹಿಡಿಬೇಕು ಅಷ್ಟೇ. ನೀವುಗಳು ವೀಡಿಯೋ ನೋಡಬೇಕಾದ್ರೆ ಇದು ಯಾರಿದು, ಬೇರೆ ಸವಿತಾ ಬಿಟ್ಟು ಬೇರೆಯವ್ರು ಯಾರೋ ಬಂದು ವೀಡಿಯೋ ಮಾಡ್ತಾಯಿದ್ದಾರಲ್ಲ ಅಂತ ಅಂತೀರೇನೋ ಗೊತ್ತಿಲ್ಲ. ಅಷ್ಟು ಬಿಸಿಲಿದೆ ಹೊರಗಡೆ, ಹಿಂಗೆ ಫುಲ್ಲು ಕೈ ಮೈ ಎಲ್ಲ ಟ್ಯಾನ್ ಆಗಿಬಿಡುತ್ತೆ ನೋಡಿ. ಅಲ್ಲಿ ವಾಚ್ ಹಾಕ್ತೀನಲ್ಲ, ಸ್ವಲ್ಪ ಅಲ್ಲೊಂಚೂರು ಕಲರ್ ಇದೆ, ಇದ್ದಿದ್ದ ಕಡೆ ಎಲ್ಲ ಬ್ಲ್ಯಾಕಿ ಬ್ಲ್ಯಾಕಿ ಆ ಥರ. ಹೊರಗಡೆ ಅಷ್ಟು ಟ್ಯಾನ್ ಆಗೋಂಗೆ ಬಿಸಿಲು ಬೀಳ್ತಾ ಇದೆ. ಈ ಬಿಸಿಲಲ್ಲಿ ಓಡಾಡಿ ಓಡಿ ಅದಕ್ಕೆ ನನಗೆ ಒಂದು ಸ್ವಲ್ಪ ಅನ್ಸೋದು ಏನು ಅಂದರೆ, ನಾನು ಹೊರ್ಗಡೆನೇ ಹೋಗ್ತಾಯಿರ್ಲಿಲ್ಲ, ಸಡನ್ಲಿ ಹೊರ್ಗಡೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಒಂದು ಕಡೆ ನನಗೆ ಹೆಲ್ತ್ ಇಶ್ಯೂ ಆಯಿತು ಅಂತ ಅನಿಸುತ್ತೆ. ಹಂಗಾಗಿ ಬಿಸಿಲು ಹೀಟು ಬಾಡಿ, ಆಮೇಲೆ ಓಡಾಡಿ ಓಡಾಡಿ, ಆಮೇಲೆ ಈ ಕಬ್ಬಿಣದ ಮೇಲೆ ಕಾಲಿಟ್ಟಿರ್ತೀನಿ ಯಾವಾಗ್ಲೂ. ನಮ್ಗೆ ಇವಾಗ ಪಾದ ಇಟ್ಕೊಳ್ಳೋಕೆ ಜಾಗ ಇದೆಯಲ್ಲ, ಅದು ಕಬ್ಬಣ ಅಲ್ವಾ, ಹಂಗಾಗಿ ಬಾಡಿ ಹೀಟಾಗಿರ್ಬೋದು. ಆಮೇಲೆ ನಾವು ಕೂತ್ಕೊಳ್ಳೋ ಅಂಥ ಸೀಟ್ ಇದೆಯಲ್ಲ, ಅದು ಎಕ್ಸಸ್ ಹೀಟು, ಸಿಕ್ಕಾಪಟ್ಟೆ ಹೀಟಿರುತ್ತೆ ಅದು ಪ್ಲಾಸ್ಟಿಕ್ದು ಕುಷನ್ನು. ಅದ್ರ ಮೇಲೆ ದಿನವಿಡೀ ಒಬ್ಬ ಮನುಷ್ಯ ಬಿಸಿಲಲ್ಲೂ ಕೂತಿದ್ರೆ ಸಿಕ್ಕಾಪಟ್ಟೆ ಇದಾಗ್ತಾ ಇರುತ್ತೆ, ಸೆಕೆ ಆಗ್ತಾ ಇರುತ್ತೆ. ಆಮೇಲೆ ಬಿಸಿಲಿಗೆ ಇದ್ದರೆ, ನಾವು ಬಿಸಿಲಲ್ಲಿದ್ದರೆ ಬೆನ್ನಿಂದ ನೀರು ಇಳಿತಾ ಇರುತ್ತೆ. ಬೆನ್ನಲ್ಲಿ ಮಾತ್ರ ನೀರು ಇಳಿಯೋದು ಗೊತ್ತು, ಆಮೇಲೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಕೂತಿರೋ ಟೈಮಲ್ಲಿ ಏನಾಗುತ್ತೆ, ಹಿಂದೆ ಎಲ್ಲ ಸ್ವೆಟ್ಟಿಂಗ್ ಜಾಸ್ತಿ ಆಗಿರುತ್ತೆ. ಆಮೇಲೆ ನೋಡ್ಕೊಂಡ್ರೆ ಟೀ ಶರ್ಟ್ ಎಲ್ಲ ನೆಂದೋಗಿರುತ್ತೆ ಸೆಕೆಗೆ. ಯಪ್ಪ, ಬೇಸಿಗೆ ಕಾಲದಲ್ಲಂತೂ ಒಂದು ದೊಡ್ಡ ಕಷ್ಟ. ಆಮೇಲೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಅದು ಯಾವ ಕಾಲನೂ ಮನುಷ್ಯ ಸಹಿಸೋಕ್ಕಾಗಲ್ಲ. ಅದರಲ್ಲೂ ನಾವು ವೀಲ್ಚೇರಲ್ಲಿ ಇರ್ಬೇಕಾರಂತೂ ಪ್ರತಿಯೊಂದು ಕಾಲನೂ ತುಂಬ ಎಫೆಕ್ಟ್ ಆಗುತ್ತೆ ನಮ್ಮ ಮೇಲೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗಿನ ನೆಕ್ಸ್ಟು ಝೊಮ್ಯಾಟೊದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಷ್ಟೆ. ಬಟ್ ತುಂಬ ಬಿಸಿಲಿದೆ, ನೋಡೋಣ ಅದು ಎಷ್ಟು ದಿನ ದುಡಿಬೋದು ಅದರಲ್ಲೂ ಅಂತ. ಖರ್ಚಿಗೆ ದುಡ್ಡು ಬೇಕು ಒಂದು. ಈಗ ಆಲ್ರೆಡಿ ನಾನು ಸ್ಟಾಲ್ ಹಾಕಿ ಏನಿಲ್ಲ ಅಂದ್ರೂ ಒಂದು 2 ಮಂತ್ ಮೇಲಾಯಿತು. ಸರಿಯಾಗಿ ಸ್ಟಾಲ್ ಇಲ್ಲ, ಏನಿಲ್ಲ, ಯಾವ ದುಡ್ಡು ಬರ್ತಿಲ್ಲ, ನಾನು ಕೆಲಸನೂ ಮಾಡೋಕ್ಕಾಗ್ತಿಲ್ಲ. ಈ ಟ್ರೈನಿಂಗ್ ತಗೊಂಡ್ರೆ ಏನು ಯೂಸು ಅನ್ನೋದನ್ನ ಒಂದು ಸಸ್ಪೆನ್ಸ್ ಇಟ್ಟಿದ್ದೀನಿ. ಸೊ ಆ ಸಸ್ಪೆನ್ಸು ಒಂದು 20 ಡೇಸಲ್ಲಿ ರಿವೀಲ್ ಆಗುತ್ತೆ ಏನಕ್ಕೆ ಅಂತ. ಸೊ ವೀಡಿಯೋ ನೋಡ್ತಾ ಇರ್ತೀರ. ಆಲ್ಮೋಸ್ಟ್ ಈ ನಡುವೆ ಎಲ್ಲ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಹುಷಾರಿಲ್ದೇ. ಏನೋ ಒಂದಷ್ಟು ಜನ ಸಪೋರ್ಟ್ ಮಾಡ್ತಿದ್ದೀರಾ. ನೀವು ವೀಡಿಯೋ ನೋಡೋದ್ರಿಂದನೇ ನನಗೆ ಅನುಕೂಲ ಇರೋದು. ನೀವು ನೋಡಿಲ್ಲ ಅಂದರೆ ಯಾವ ಅನುಕೂಲನೂ ಆಗಲ್ಲ. ಬಟ್ ಏನೋ ಲೈಫ್ ನಿಭಾಯಿಸ್ಬೇಕು ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು, ಮನೆಯೂ ನಿಭಾಯಿಸ್ತಾ, ಹೊರಗಡೆ ಓಡಾಡಿ, ನನ್ನ ಕೆಲಸಗಳು ನಿಭಾಯಿಸ್ಕೊಂಡು, ಹೆಲ್ತ್ ಇಶ್ಯೂ ನಿಭಾಯಿಸ್ಕೊಂಡು ಅದು ಹೆಂಗೆ ಜೀವನ ಮಾಡಬೇಕು ಅಂತಲೇ ಒಂದೊಂದು ಸಾರಿ ಪ್ರಶ್ನೆ ಹುಟ್ಕೊಬಿಡುತ್ತೆ. ಆ ಪ್ರಶ್ನೆಗೆ ಉತ್ತರ ನಾನೇ ನಿಭಾಯಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ ಅಷ್ಟೇ. ಅದು ಹೆಂಗೆ ನಿಭಾಯಿಸ್ತೀನಿ ಅಂತ ನನಗೂ ಹೇಳೋಕ್ಕಾಗಲ್ಲ. ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ನನ್ನ ವೀಡಿಯೋಗಳನ್ನ ಎಲ್ಲರೂ ನೋಡೋರೆಲ್ಲ ಹೇಳೋದು, ಹೆಂಗೋ ಲೈಫ್ನ ನಿಭಾಯಿಸ್ತಿದ್ದೀರಾ, ಗ್ರೇಟ್ ಅಂತ. ಏನು ಗ್ರೇಟು ಏನೋ ಗೊತ್ತಿಲ್ಲ. ಬಟ್ ಪ್ರತಿಯೊಬ್ಬ ಮನುಷ್ಯ ಕಾಲಿರಲಿ ಕೈ ಇರಲಿ, ಅವ್ರವ್ರ ಜೀವನನ ಅವರೇ ನಿಭಾಯಿಸಬೇಕು. ಬೇರೆ ಯಾರು ಬಂದು ಅವ್ರ ಜೀವನನ ನಿಭಾಯಿಸೋದಿಲ್ಲ. ಸೊ ಒನ್ ಟೈಮ್ ಗೊತ್ತಾಗುತ್ತೆ ನಿಮ್ಮ ಅಕ್ಕಪಕ್ಕ ಇರೋರು ಫೇಕ್ ಅಂತ. ಒನ್ ಟೈಮ್ ಗೊತ್ತಾಗುತ್ತೆ ಫ್ಯಾಮಿಲಿಯವರು ಫೇಕ್ ಅಂತ. ಒನ್ ಟೈಮ್ ಗೊತ್ತಾಗುತ್ತೆ ನಿಮ್ಮ ಜೊತೆ ಇರೋರು, ತುಂಬ ಆಪ್ತವಾಗಿರೋರು, ಗಂಡನೇ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಕೆಲವೊಂದು ಸಾರಿ ಅವರು ಫೇಕ್ ಅಂತಲೂ ಗೊತ್ತಾಗುತ್ತೆ. ಕೆಲವೊಂದು ಸಾರಿ ಗೊತ್ತಾಗುತ್ತೆ ಎಲ್ಲ ಫ್ಯಾಮಿಲಿ ಅಂದರೆ ಎಲ್ಲೆಲ್ಲೋ ದೂರ ಸಂಬಂಧಿ, ಅವರು ಇವರು ಫ್ರೆಂಡ್ಸ್ಗಳಿರ್ತಾರೆ ತುಂಬ ಕ್ಲೋಸ್ ಇರುವಂಥವ್ರು, ಅವರು ಒಂದೊಂದು ಕಡೆ ಫೇಕ್ ಆಗ್ತಾರೆ. ಲಾಸ್ಟಿಗೆ ನಂಬೋದು ನಿಮ್ಮನ್ನು ಮಾತ್ರ ನೀವು. ಸೊ ಅದಕ್ಕೆ ಯಾರನ್ನೂ ನಂಬಬೇಡಿ. ಅತಿಯಾಗಿ ನಂಬೋದು ವಿಷ ಕೂಡ ಆಗುತ್ತೆ ಒಂದೊಂದು ಸಾರಿ. ಸೊ ಯಾರನ್ನು ನಂಬಾರ್ದು. ಎಲ್ಲರೂ ಒಂದಿನ ಕೈ ಕೊಡ್ತಾರೆ. ಆಮೇಲೆ ನಾವು ಸಾಯೋವಾಗ ಸತ್ನಾ ಬಂದು ಮಣ್ಣಾಕಿ ಹೋಗೋಣ, ಇನ್ನೇನು ಅವ್ನು ಸತ್ತಾಗ ಕಡೆ ಮುಖ ನೋಡೋಕ್ಕೆ ಅಂತ ಎಂಥ ಶತ್ರು ಆಗಿದ್ರು ಬರ್ತಾನೆ. ಆದರೆ ಅವ್ರು ಬಂದಿದ್ದಾರೆ ಅಂತ ನಮಗೇನು ಗೊತ್ತಾಗುತ್ತಾ? ಅದಕ್ಕೋಸ್ಕರ ಇರೋವರೆಗೂ ನಾಲ್ಕು ಜನ ಒಳ್ಳೆಯವ್ರನ್ನ ಸಂಪಾದನೆ ಮಾಡ್ಕೊಳ್ಳೋಣ. ದುಡ್ಡು ಸಂಪಾದನೆ ಮಾಡಬೇಕು, ಆದರೆ ಅತಿಯಾಗಿ ಯಾವುದೇ ಒಂದು ಇದು ಒಳ್ಳೆಯದಲ್ಲ.
ಬಟ್ ನಾಲ್ಕು ಜನ ಒಳ್ಳೆ ಮನಸ್ಸಿಂದ ಸಂಪಾದನೆ ಮಾಡಿದ್ರೆ ನಿಜವಾಗ್ಲೂ ಅವ್ರು ನಾವು ಸತ್ತಾಗ ಬಂದಾಗ ಖುಷಿ ಆಗುತ್ತೆ. ಆದರೆ ನಮಗೆ ಖುಷಿ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ನಮ್ಗೆ ನಾವು ಬದುಕಿದ್ರೆ ತಾನೇ ಗೊತ್ತಾಗಿರೋದು ಅವ್ರು ಬಂದಿದ್ದಾರೆ ಇಲ್ವಾ ಅಂತ. ಬಟ್ ಏನೋ ಅನಿಸುತ್ತೆ, ನಾಳೆ ದಿನ ನಮ್ಮನ್ನು ಇಷ್ಟಪಡೋರು ಬಂದಿರ್ತಾರೆ ಅಲ್ಲಿಗೆ ಅನ್ನೋದು ಒಂದು ನಂಬಿಕೆ ಅಷ್ಟೆ.
ನಾನಿವಾಗ ಮೆಹಂದಿ ಕಲಸಿಟ್ಟು 3 ಅವರ್ ಮೇಲೆ ಆಗಿದೆ, ಮಲ್ಕೊಂಡಿದ್ನಲ್ಲ, ಟೈಮ್ ತೊಗೊಂಡು ಇವಾಗ. ಸೊ ಇವಾಗ ಮೆಹಂದಿ ಹಚ್ಕೊಬಿಡ್ತೀನಿ. ಟೈಮ್ ಆಗಲೇ 7:30 ಆಗಿದೆ. ಒಂದು 9:30 ಅಷ್ಟರಲ್ಲಿ ಸ್ನಾನ ಮಾಡ್ತೀನಿ. ಬಟ್ ರಾತ್ರಿಯೇ ಮಾಡ್ತಾಯಿದ್ದೀನಿ, ಇನ್ನೇನು ಮಾಡೋಕ್ಕೆ, ಬೆಳಗ್ಗೆ ಹೊತ್ತು ಮಾಡೋಕ್ಕೆ ಟೈಮ್ ಎಲ್ಲಿದೆ ನನಗೆ? ಬರೋ ಅಷ್ಟರಲ್ಲೇ ಮನೆಯವ್ರಿಗೆ ಲೇಟ್ ಆಗಿರುತ್ತೆ. ಇನ್ನು ಬಂದೆ ತಿಂದೆ ಅನ್ನೋ ಹೊತ್ತಿಗೆ ನಮ್ಮ ಖಾತೆ ಮುಗ್ದಿರುತ್ತೆ. ಸೊ ದಿನ ಎಲ್ಲ ವೇಸ್ಟ್ ಆವಾಗಲೇ. ಸೊ ಇವಾಗ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ, ರಾತ್ರಿ ಹೊತ್ತೇ ಮಾಡ್ಬೇಕು ನಾನು.
ಗ್ಲೌಸ್ ಹಾಕ್ಕೊಬಿಡ್ತೀನಿ ಕೈಗೆ, ಇಲ್ಲಾಂದರೆ ಹಾಕೊಳಕ್ಕಾಗಲ್ಲ, ಕೈಯೆಲ್ಲ ಮತ್ತೆ ತೊಳೆಯೋಕ್ಕೆ ಕಷ್ಟ. ಬ್ಯಾಕ್ ಸೈಡ್ ಏನು ಅಷ್ಟಿಲ್ಲ, ಬಟ್ ಈ ಫ್ರಂಟಲ್ಲಿ ಈ ಸೆಂಟ್ರಲ್ಲಿ ಜಾಸ್ತಿ ಇದೆ ವೈಟ್ ಹೇರ್ಸ್. ಅಯ್ಯೋ, ಇದ್ಯಾವುದು ಬಿಕ್ಲಿಕ್ಕೆ ಬೇರೆ ಇವಾಗ ಬಂತಲ್ಲ. ಮೆಹಂದಿ ಬೇರೆ ಜಾಸ್ತಿ ಕಲಿಸ್ಬಿಡ್ತೀನಿ ನಾನು, ಕೂದಲು ಥಿಕ್ನೆಸ್ ಜಾಸ್ತಿ ಇದೆಯಲ್ಲ, ಸಾಕಾಗಲ್ಲ. ಅಯ್ಯೋ ಬಿಕ್ಲಿಕ್ಕೆ. ಹೆಂಗೋ ಹಾಕ್ಬಿಟ್ಟಾಗ.
ಟೈಮಲ್ಲ ಮನಿಕೊಳ್ಳಿ ತಗೊಳ್ತಿಲ್ಲ ಕಣ್ಮುಚ್ಚಿ.
ಅಷ್ಟೆ, ಕೈಗೇನೂ ಆಗಿಲ್ಲ. ಒಣಗಲಿ ಸ್ವಲ್ಪ ಹೊತ್ತು, ಒಂದು 2 ಅವರ್ಸ್ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಇವಾಗ ಫುಲ್ ಪ್ಯಾಕಪ್ ಮಾಡಿಬಿಟ್ಟಿದ್ದೀನಿ ಮೆಹಂದಿ. ಅಯ್ಯೋ ಬಿಕ್ಲಿಕ್ಕೆ ಮೆಹಂದಿದು. ಸೊ ಇವಾಗ ಸಿಕ್ಕಾಪಟ್ಟೆ ವೆಯ್ಟ್ ಇದೆ ತಲೆ, ಒಣಗಬೇಕು.
एक मिनट, क्या हो गया बच्चे को? ब्लड कैंसर है। कहाँ से आप?
कर्नाटक।
क्या नाम है बच्ची का?
विक्रम।
लड़का है। हाय विक्रम।
हाय मतलब।
Good boy. तो क्या बोला डॉक्टर?
हाई रिस्क है, हाई रिस्क PALL करते हैं। 80%
रो मत।
दिया, 80% दिया है। क्या भगवान क्या करता है?
रो मत, आपको देख के रोएगा वो अभी। ये चाहिए विक्रम को।
Thank you ಹೇಳ, thank you.
तो यहाँ पे कितने दिन रुकने बोला डॉक्टर?
6 महीना रुकने के लिए बोला।
और 6 महीना?
हाँ।
तो डॉक्टर क्या बोला, कब तक ठीक होएगा?
वो अभी कीमो चल रहा है, बाद में बोलेगा करके बोल रहा है, कैसा वो ट्रीटमेंट को ये करता है करके।
तो ठीक हो जाएगा बोला ना?
हाँ, 80% दिया है। वो 10 बच्चा है ना, उसमें 7 बच्चा को ठीक होता है करके बोला है।
मैं इंशाल्लाह मैं प्रे करूंगा कि बच्चा ठीक हो जावे, मेरी दुआ है।
Thank you ಹೇಳ ಗುಡ್ಡ ಅವ್ರಿಗೆ. Thank you ಹೇಳ. ಶಂಭೂರ ಮಾಡು, ಶಂಭೂರ ಮಾಡು, ಇನ್ನೊಂದು ಕೊಡ್ತಾ ಶಂಭು ಮಾಡ ವಿಕ್ಕಿ.
<laughs> ये मेरे तरफ से, ये आप रखो। ये आपको नहीं मैडम, ये आपको इलाज के लिए काम आएंगे। ज़रा भी टेंशन नहीं लेना है, सब ठीक हो जाएगा बच्चा। मैं दुआ करूंगा बच्चे के लिए, बच्चा जल्द से जल्द ठीक हो जावे और आप लोगों की तौफीक।
मनी का भी प्रॉब्लम है, इसलिए हमको बहुत डर गए इधर आने के बाद।
मैं हर नमाज में बच्चे के लिए दुआ करूंगा। ओके, ठीक है, ख्याल रखो।
Thank you sir.
Thank you. नहीं नहीं sir, Thank you, thank you, thank you, thank you madam, thank you.
Thank you. तुम्हारे से बहुत हेल्प हो गया।
नहीं ma'am, thank you, thank you, thank you. Very good sir.
Thank you.
Thank you. ख्याल रखो, दुआ में याद रखना, ठीक है? Thank you, thank you, thank you.
ನಾವು ಒಳ್ಳೆ ಮನಸ್ಸಿಂದ 10 ರೂಪಾಯಿ ದಾನ ಮಾಡಿದರೂ ಒಳ್ಳೆಯದೇ ಆಗುತ್ತೆ ಅವರಿಗೆ. ಸೊ ಅದರದ್ದು ಎರಡರಷ್ಟು ನಮಗೆ ಒಂದಲ್ಲ ಒಂದು ಟೈಮ್ ವಾಪಸ್ ಬರುತ್ತೆ ನಮಗೆ. ಸೊ ಇದನ್ನು ನಾನು ಟ್ರೈ ಮಾಡಿ ನೋಡಿದ್ದೀನಿ, ಅದಕ್ಕೆ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವ್ರು ಯಾರು ಅಂತ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಹರಿದಾಡ್ತಿದೆ ಅವ್ರ ವೀಡಿಯೋ. ಸೊ ಇದು ನಮ್ಮ ಕರ್ನಾಟಕದವ್ರಿಗೂ ಕೂಡ ಎಲ್ಪ್ ಮಾಡಿದ್ದಾರೆ. ಸೊ ಅದಕ್ಕೆ ಈ ವಿಡಿಯೋ ಹಾಕಬೇಕು ಅಂತ ಅನ್ನಿಸ್ತು ನನಗೆ.